ಕರ್ನಾಟಕದಲ್ಲಿ ನಾಗದೇವರಿಗೆ ಸಮರ್ಪಿತವಾದ ದೇವಾಲಯಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿರುವ ಪ್ರಸಿದ್ಧ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಬೆಂಗಳೂರು ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ಪ್ರಮುಖವಾದವು. ಆದರೆ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ನಾಗಲಮಡಿಕೆ ಎಂಬ ಹಳ್ಳಿಯಲ್ಲಿರುವ ಮತ್ತೊಂದು ಪ್ರಸಿದ್ಧ ಸುಬ್ರಹ್ಮಣ್ಯ ದೇವಾಲಯದ ಬಗ್ಗೆ ಕರ್ನಾಟಕದ ಅನೇಕ ಜನರಿಗೆ ತಿಳಿದಿಲ್ಲ. ಆ ಬಗ್ಗೆ ಮಾಹಿತಿ ನೀಡುವುದು ಇಂದಿನ ವಿಡಿಯೋದ ಉದ್ದೇಶ. ಕುಕ್ಕೆಯಲ್ಲಿರುವ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ಆದಿಸುಬ್ರಹ್ಮಣ್ಯ ಎಂದು, ಘಾಟಿ ದೇವಸ್ಥಾನವನ್ನು ಮದ್ಯ ಸುಬ್ರಮಣ್ಯ ಎಂದು ಹಾಗೂ ನಾಗಲಮಡಿಕೆ ದೇವಸ್ಥಾನವನ್ನು ಅಂತ್ಯ ಸುಬ್ರಹ್ಮಣ್ಯ ಎಂದು ಕರೆಯುತ್ತಾರೆ. ಈ ನಾಗಲಮಡಿಕೆಯಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಐದು ನೂರು ವರ್ಷಗಳ ಇತಿಹಾಸವಿದೆ. ಇದು ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ನಿರ್ಮಿಸಿರುವ ದೇವಸ್ಥಾನವಾಗಿರುತ್ತದೆ. ಪ್ರತಿದಿನ ಇಲ್ಲಿ ನೂರಾರು ಭಕ್ತರು ಪೂಜೆ ಸಲ್ಲಿಸಲೆಂದು ಬರುತ್ತಾರೆ. ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳಬೇಕೆಂದರೆ, ಭಗವಾನ್ ಸುಬ್ರಹ್ಮಣ್ಯ ತನ್ನ ಕಟ್ಟ ಭಕ್ತರಾದ ಅಣ್ಣ ಭಟ್ಟರ ಕನಸಿನಲ್ಲಿ ಕಾಣಿಸಿಕೊಂಡು ಪಿನಾಕಿನಿ ನದಿಯ ದಡದಲ್ಲಿ ತನ್ನ ವಿಗ್ರಹವನ್ನು ಹುಡುಕಲು ಸೂಚಿಸಿದನು. ತರುವಾಯ ಅಲ್ಲಿ ಭೂಮಿಯನ್ನು ಉಳುಮೆ ಮಾಡುವಾಗ ಪಿನಾಕಿನಿ ನದಿಯ ಉತ್ತರ ದಂಡೆಯಲ್ಲಿ ಏಳು ತಲೆಯ ಹಾವಿನ ವಿಗ್ರಹವು ಸಿಕ್ಕಿತು. ಅಂದಿನಿಂದ ಈ ಸ್ಥಳಕ್ಕೆ ನಾಗಲಮಡಕ ಅಥವಾ ನಾಗಲಮಡಿಕೆ ಎಂಬ ಹೆಸರು ಬಂದಿತು. ತೆಲುಗಿನಲ್ಲಿ ನಾಗಲು ಎಂದರೆ ಹಾವು ಮತ್ತು ಮಡಕ ಎಂದರೆ ನೇಗಿಲು ಅಂತ ಅರ್ಥ. ನಂತರ ಇದು ನಾಗಲಮಡಿಕೆ ಎಂದು ಕನ್ನಡದಲ್ಲಿ ಹೆಸರಾಯಿತು. ನಾಗಲಮಡಿಕೆಯಲ್ಲಿ ಎತ್ತರದ ಕಲ್ಲು ಬಂಡೆಯ ಮೇಲೆ ಏಳು ಹೆಡೆಯ ನಾಗರನಂತೆ ಇರುವ ಬಂಡೆಯೊಂದಿದೆ. ಇದನ್ನು ಉದ್ಭವ ನಾಗ ಎಂದು, ತೀಟೆ ನಾಗಪ್ಪ ಎಂದು ಕರೆಯುತ್ತಾರೆ. ತೀಟೆ ಎಂದರೆ ಗಂದೆ, ಚರ್ಮವ್ಯಾಧಿ ಎಂದರ್ಥ. ಈ ದೇವಸ್ಥಾನದ ವಿಶೇಷ ಮಹಿಮೆ ಏನೆಂದರೆ, ಕಿವಿ ಸೋರುವುದು, ಹೊಟ್ಟೆ ನೋವು ಇರುವುದು, ಸಂತಾನ ಭಾಗ್ಯ ಇಲ್ಲದೆ ಇರುವುದು, ದೃಷ್ಟಿದೋಷವಿರುವುದು, ಚರ್ಮ ವ್ಯಾಧಿ ಇರುವಂತಹವರು, ಅನೇಕ ಸಮಸ್ಯೆಗಳಿಂದ ನರಳುತ್ತಿರುವವರು ತಮ್ಮ ಈ ಸಮಸ್ಯೆಗಳನ್ನು ದೇವರಲ್ಲಿ ಅರಿಕೆ ಮಾಡಿಕೊಂಡಲ್ಲಿ ಪರಿಹಾರ ಸಿಗುತ್ತದೆ ಎಂಬ ಬಲವಾದ ನಂಬಿಕೆ ಇದೆ. ಹಾಗೆಯೇ ದೋಷ ನಿವಾರಣೆಗಾಗಿ ನಾಗರ ಕಲ್ಲು ಪ್ರತಿಷ್ಠಾಪನೆ, ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಸರ್ಪದೋಷ ಪರಿಹಾರ ಪೂಜೆಯನ್ನು ಇಲ್ಲಿ ಮಾಡಲಾಗುತ್ತದೆ. ಆದಿ ಸುಬ್ರಹ್ಮಣ್ಯ, ಮಧ್ಯ ಸುಬ್ರಹ್ಮಣ್ಯ ಮತ್ತು ಅಂತ್ಯ ಸುಬ್ರಹ್ಮಣ್ಯ ಈ ಮೂರು ಸುಬ್ರಹ್ಮಣ್ಯ ಸ್ವಾಮಿ ದರ್ಶನವನ್ನು ಷಷ್ಠಿ, ಆಶ್ಲೇಷ ಮತ್ತು ಕೃತಿಕಾ ನಕ್ಷತ್ರದ ಸಂದರ್ಭದಲ್ಲಿ ಒಂದೇ ದಿನ ಮಾಡುವುದರಿಂದ ಉತ್ತಮ ಫಲ ದೊರೆಯುವುದು ಎಂಬ ಪ್ರತೀತಿ ಇದೆ.
ಆದಿ ಸುಬ್ರಹ್ಮಣ್ಯನಾದ ಕುಕ್ಕೆ ಸುಬ್ರಹ್ಮಣ್ಯ ತಲೆಯಂತಲೂ, ಮಧ್ಯ ಸುಬ್ರಹ್ಮಣ್ಯನಾದ ಘಾಟಿ ಸುಬ್ರಹ್ಮಣ್ಯ ಸೊಂಟ ಎಂತಲೂ, ಅಂತ್ಯ ಸುಬ್ರಹ್ಮಣ್ಯನಾದ ನಾಗಲಮಡಿಕೆ ಸುಬ್ರಹ್ಮಣ್ಯ ಬಾಲ ಎಂತಲೂ ಪರಿಗಣಿಸಲಾಗುತ್ತದೆ. ಎಲ್ಲ ದೋಷಗಳು ಬಾಲದಲ್ಲಿ ಪರಿಹಾರವಾಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ನಾಗಲಮಡಿಕೆ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಪುಷ್ಯ ಶುದ್ಧ ಷಷ್ಠಿಯಂದು, ಅಂದರೆ ಡಿಸೆಂಬರ್ ಅಥವಾ ಜನವರಿ ತಿಂಗಳಿನಲ್ಲಿ ನಾಗಲಮಡಿಕೆಯ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ರಥೋತ್ಸವ ಹಾಗೂ ಜಾತ್ರೆ ನಡೆಯುತ್ತದೆ. ಈ ಸಮಯದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಅನ್ನದಾಸೋಹ ಇರುತ್ತದೆ. ಪ್ರತಿ ಮಂಗಳವಾರ, ಭಾನುವಾರ ಬಂದ ಭಕ್ತರಿಗೆ ಅನ್ನದಾಸೋಹ ಕೂಡ ಇರುತ್ತದೆ. ಸ್ವಾಮಿಯ ದರ್ಶನಕ್ಕೆ ಆಂಧ್ರಪ್ರದೇಶ, ತಮಿಳುನಾಡು ಹಾಗೂ ಕರ್ನಾಟಕದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸುತ್ತಾರೆ. ನಾಗಲಮಡಿಕೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಮಾತ್ರವಲ್ಲದೆ ಶಿವ ಮತ್ತು ಆಂಜನೇಯನ ದೇವಾಲಯಗಳಿವೆ. ಸುಬ್ರಹ್ಮಣ್ಯ ದೇವಾಲಯವು ಬೆಳಿಗ್ಗೆ ಎಂಟರಿಂದ ಒಂದರವರೆಗೆ, ಸಂಜೆ ನಾಲ್ಕರಿಂದ ಏಳರವರೆಗೆ ತೆರೆದಿರುತ್ತದೆ. ವಾರಾಂತ್ಯದಲ್ಲಿ ದೇವಾಲಯದ ಆವರಣ ಸಾಮಾನ್ಯ ದಿನಗಳಿಗಿಂತ ಹೆಚ್ಚು ಭಕ್ತರಿಂದ ತುಂಬಿರುತ್ತದೆ. ನಾಗಲಮಡಿಕೆ ಬೆಂಗಳೂರಿನಿಂದ ಸುಮಾರು ಒಂದು ನೂರ ಎಪ್ಪತ್ತೈದು ಕಿಲೋಮೀಟರ್ ದೂರ ಇದೆ. ತುಮಕೂರು, ಮಧುಗಿರಿ ಮತ್ತು ಪಾವಗಡದಿಂದ ಇಲ್ಲಿಗೆ ಸುಲಭವಾಗಿ ತಲುಪಬಹುದು. ಸಮಯ ಸಿಕ್ಕಾಗ ಅಥವಾ ಸಮಯ ಮಾಡಿಕೊಂಡು ಅಂತ್ಯ ಸುಬ್ರಹ್ಮಣ್ಯ ದರ್ಶನ ಪಡೆಯಿರಿ. ನಮಸ್ಕಾರ. ಯಾವುದೇ ಪ್ರವಾಸಿ ಸ್ಥಳದ ಬಗ್ಗೆ ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.